ಬರ್ತೀರಿ ಸರ್.
ಗೃಹರಕ್ಷಕರ ಪಾಲಕರಿಗೆ ಜಯವಾಗಲಿ ಅಂತ.
ಆನ್ರಿ ಒಂದು.
ಗೃಹರಕ್ಷಕರ ಪಾಲಕರಿಗೆ, ಗೃಹರಕ್ಷಕರ ಪಾಲಕರಿಗೆ ಧನ್ಯವಾದಗಳು.
ಜೈ ಜೈ ಗೃಹರಕ್ಷಕ, ಜೈ ಜೈ ಗೃಹರಕ್ಷಕ, ಜೈ ಜೈ ಗೃಹರಕ್ಷಕ, ಜೈ ಜೈ ಶ್ರೀರಾಮ್ ಸರ್.
ಜೈ ಜೈ ಗೃಹರಕ್ಷಕ, ಜೈ ಜೈ ಗೃಹರಕ್ಷಕ, ಜೈ ಜೈ ಗೃಹರಕ್ಷಕ, ಜೈ ಜೈ ಶ್ರೀರಾಮ್ ಸರ್.
ಇದು ಒಂದು
ಈ ಭಾಗದ ಗೃಹರಕ್ಷಕರಿಗೆ ವರ್ಷ ಪೂರ್ತಿ ಕರ್ತವ್ಯಗಳಿಲ್ಲ. ಯಾವುದೇ ಸರ್ಕಾರ ಸೌಲಭ್ಯಗಳು, ಸೇವಾ ಭದ್ರತೆಯೂ ಸಿಗುತ್ತಿಲ್ಲ ಹಾಗೂ ಸರಿಯಾದ ಸಮಯಕ್ಕೆ ವೇತನವೂ ಸಹ ಸಿಗುತ್ತಿಲ್ಲ. ಇವರ ಕುಟುಂಬಗಳು ಪೋಷಣೆ ಮಾಡದೆ ಜೀವನ ಚಿಂತಾಜನಕವಾಗಿದೆ. ರಾಜ್ಯದಲ್ಲಿ ಪ್ರಸ್ತುತ ಗೃಹರಕ್ಷಕರನ್ನು ಪೊಲೀಸರ ಜೊತೆಯಲ್ಲಿ ಸಹಾಯಕವಾಗಿ ಸರ್ಕಾರದ ಕಾರ್ಯಕ್ರಮಗಳು, ಜಾತ್ರೆಗಳು, ಹಬ್ಬ ಹರಿದಿನಗಳಿಗೆ, ಇತರೆ ತುರ್ತು ಸಂದರ್ಭದಲ್ಲಿ ಎಲ್ಲ ರಾಜ್ಯದ ಚುನಾವಣೆಗಳಲ್ಲಿ ಬಂದೋಬಸ್ತಿಗೆ ಸಹಾಯಕರಾಗಿ ಹೆಚ್ಚಿನ ಭದ್ರತೆಗೆ ಸೇವೆಯನ್ನು ಸಲ್ಲಿಸಲು ಕರ್ತವ್ಯಕ್ಕೆ ತೆಗೆದುಕೊಳ್ಳಲಾಗುತ್ತದೆ. ಸದರಿ ಗೃಹರಕ್ಷಕರ ನಿಯಮಾವಳಿಯಲ್ಲಿ ತಿದ್ದುಪಡಿ ತಂದು ನಿಷ್ಕಾಮ ಸೇವೆ ಹಾಗೂ 3 ವರ್ಷಕ್ಕೊಮ್ಮೆ ಇರುವ ನವೀಕರಣ ರಿನ್ಯೂವಲ್ ಇರುವುದನ್ನು ತೆಗೆದು ನಮಗೆ ವರ್ಷ ಪೂರ್ತಿ ಕರ್ತವ್ಯ ಒದಗಿಸಿ ನಿರ್ದಿಷ್ಟ ವೇತನವನ್ನು ನೀಡಿ ನಡೆಯುವ ಪಾರ್ಲಿಮೆಂಟ್ನಲ್ಲಿ ನಮ್ಮೆಲ್ಲರ ಪರವಾಗಿ ಮಾನ್ಯರಾದ ತಾವುಗಳು ದನಿ ಎತ್ತಬೇಕು ಹಾಗೂ ನಮಗೆ ಬದುಕು ಕಟ್ಟಿಕೊಳ್ಳಲು ಅನುಕೂಲ ಮಾಡಲು ಕೇಂದ್ರ ಗೃಹ ಸಚಿವರಿಗೆ ಶಿಫಾರಸು ಪತ್ರ ಬರೆಯಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ.
ಗೃಹರಕ್ಷಕರ ಪಾಲಕರ ಅಂದರೆ ಅವರ ಉದ್ದೇಶವನ್ನಿಟ್ಟುಕೊಂಡು ಇವತ್ತಿನ ದಿನದಲ್ಲಿ ಮಾನ್ಯ ಸನ್ಮಾನ್ಯ ಶ್ರೀ ರಮೇಶ್ ಚ ಜಿಗಜಿಣಗಿ ಲೋಕಸಭಾ ಸದಸ್ಯರು, ಭಾರತ ದೇಶ, ಭಾರತ ಸರ್ಕಾರ, ಕರ್ನಾಟಕ ರಾಜ್ಯ, ಇವರಿಗೆ ನಾವು ಗೃಹರಕ್ಷಕ ವತಿಯಿಂದ ಹಾಗೂ LRF ಅಂದರೆ ಲೇಬರ್ ಆ್ಯಕ್ಟ್ ಫಾರ್ಮ್ ವತಿಯಿಂದ ನಾನು ಜಿಲ್ಲಾಧ್ಯಕ್ಷರಿದ್ದು ಮತ್ತು ಸಂಸ್ಥಾಪಕರಾದಂಥ ಪಾವಗಡ ಶ್ರೀರಾಮ್ ಸರ್ ಕೂಡ ಇದಕ್ಕೆ ನಮಗೆ ಒಂದು ಮುನ್ನೆಚ್ಚರಿಕೆ ಪ್ರಕಾರ ಅವರು ನಮಗೆ ಈ ಆದೇಶವನ್ನು ಕೊಟ್ಟು ಇವರಿಗೆ ನೀವು ಮುಟ್ಟಿಸ್ರಿ ಅಂತ ಹೇಳಿದರು. ಅದೇ ಪ್ರಕಾರ ಇವತ್ತಿನ ದಿನದಲ್ಲಿ ಅವರಿಗೆ ನಾವು ಈ ಮನವಿಯನ್ನು ಕೊಟ್ಟು ನಮ್ಮ 1947ರಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ನಿಷ್ಕಾಮ ಸೇವೆ ಅಂತ ನಮ್ಮನ್ನು ಸೇವೆಗೆ ಸಲುವಾಗಿ ತೆಗೆದುಕೊಂಡಿದ್ದರು. ಆದರೆ 1946ರಲ್ಲಿ ನಿಷ್ಕಾಮ ಸೇವೆ ತೆಗೆದು ಅದನ್ನು ಸರ್ಕಾರ ಸೇವೆ ಅಂತ ಮಾಡಿ ಅದರಲ್ಲಿ ಕೌನ್ಸಿನಲ್ಲಿ ನಿಷ್ಕಾಮ ಅಂತ ಇಟ್ಟು ಅವತ್ತಿನ ದಿನದಲ್ಲಿ ಆ ಆ್ಯಕ್ಟ್ ಮಾಡಿದರು. ಮುಂದೆ ಬರಬರುತ್ತಾ ಸರ್ಕಾರಕ್ಕೆ ಕೆಲಸ ಒಂದು ನಿಲ್ಲುವ ಸಲುವಾಗಿ ಸರ್ಕಾರದ ಅಧೀನದಲ್ಲಿ ಇರುವಂಥ ಜನರನ್ನು ಮತ್ತೆ ತಮ್ಮ ತಮ್ಮ ಕೆಲಸಕ್ಕೆ ಕಳಿಸಿ ನಮ್ಮಂಥ ಜನರು ನಿಷ್ಕಾಮ ಸೇವೆ ಹಾಗೂ ಗೃಹರಕ್ಷಕ ದಳ ಇದೊಂದು ಸಂಘ ಅದ, ನೀವು ದಿವಸದ ಒಂದು ಪಗಾರ ಮೇಲೆ ಅನ್ನೋದ ನಾವು ಕರ್ಕೋತೀವಿ ಅಂತ ಹೇಳಿ ಅವತ್ತಿನ ದಿನದಲ್ಲಿ 1967ರಿಂದ ಇಲ್ಲಿವರೆಗೂ ಈ ಸಂಸ್ಥೆಯ ಗೃಹರಕ್ಷಕ ದಳ ಸಂಸ್ಥೆ ಅಂತನ್ನೋದು ಅಗದಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಸುಮಾರು 27,000 ಜನಸಂಖ್ಯೆ ಗೃಹರಕ್ಷಕರು ಹಾಗೂ 10-12 ಸಾವಿರ ಜನಸಂಖ್ಯೆ ಮಹಿಳೆಯರು ಈ ಪ್ರಕಾರವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತಿನ ಮಿತಿಗೆ ನಾವು ನಿಷ್ಕಾಮ ಸೇವೆ ಅಂತ ಕಿಶನ್ ಮಾಡ್ಕೋತಾ ಇದ್ದೀವಿ. ಆದರೆ ನಮ್ಮ ಕಳಕಳಿ ಏನಂತಂದ್ರೆ ಗೃಹರಕ್ಷಕರ ದಳದವರು ಒಂದು ತಿಂಗಳಿಗೆ 3-4 ಡ್ಯೂಟಿ ಕೊಟ್ಟು ಅವರಿಗೆ ಕೆಲಸಕ್ಕೆ ಹೋಗಲಾರ್ದಂಥ ಸ್ಥಿತಿನೂ ಅದ. ಮತ್ತು ಮೇಲಾಗಿ ಒಂದು ಕೆಲಸಕ್ಕೆ ಹೋಗ್ಬೇಕು ಅಂತಂದ್ರೆ ಅಂಗಡಿ ಒಳಗೆ ಅವರು ದುಡ್ಕೊಳಕ್ಕೆ ಇಟ್ಕೊಳ್ಳೋದಲ್ಲ. ಈ ರೀತಿಯಾಗಿ ಗೃಹರಕ್ಷಕರದ ಪಾಲಕರದ ಒಂದು ಸನ್ನಿವೇಶ ಈ ಮಟ್ಟಿಗೆ ಬಂದಿದೆ. ಅದಕ್ಕಾಗಿ ನಾವೆಲ್ಲರೂ ಯಾಕೆ ಕೇಳ್ಕೊಳ್ಳೋದು, ಪಾಲಕರ ಹಿತಾಸಕ್ತಿಯ ಸಲುವಾಗಿ, ಅವರ ಸಂಸಾರ ನಡೆಯುವ ಸಲುವಾಗಿ ನಮ್ಮ ಘನ ಸರ್ಕಾರಕ್ಕೆ ನಾವು ಇಷ್ಟೇ ಬೇಡ್ಕೊಳ್ಳೋದು, ನಿಷ್ಕಾಮ ಸೇವೆ ಅಂತ ತೆಗೆದು 365 ದಿವಸ ನಮಗೆ ಸೇವೆಯನ್ನು ಕರ್ತವ್ಯವನ್ನು ಕೊಟ್ಟರೆ ನಮಗೆ ಈ ದೇಶದಲ್ಲಿ ನಮಗೆ ದೊಡ್ಡ ಒಂದು ನೀವು ಸುಮಾರಾಗಿ 20-37 ಸಾವಿರ ಜನರಿಗೆ ಕರ್ನಾಟಕದಲ್ಲಿ ಒಂದು ಜೀರ್ಣೋದ್ಧಾರ ಮಾಡಿದಂಥ ಆಗ್ತದಂತ ನನ್ನ ಅಭಿಪ್ರಾಯ ಪ್ರಕಾರ. ಅದರಂತೆ ಕೆಲವೊಂದು ರಾಜ್ಯದಲ್ಲಿ ತೆಲಂಗಾಣ, ಮಹಾರಾಷ್ಟ್ರ, ಗೋವಾ ಹಾಗೂ ಉತ್ತರ ಪ್ರದೇಶ ಮತ್ತು ಒಡಿಶಾ, ಇದು ಈ ಎಲ್ಲ ರಾಜ್ಯಗಳಿಗೂ ಕೂಡ ಈ 365 ದಿವಸ ಕರ್ತವ್ಯವನ್ನು ಕೊಡಲಿಕ್ಕೆ ಹತ್ತಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ 365 ದಿವಸ ನೀವು ನಿಷ್ಕಾಮವಂತ ತೆಗೆದುಕೊಂಡು ಬನ್ನಿರಿ, 365 ದಿವಸ ಡ್ಯೂಟಿ ಕೊಡ್ತೀನಿ ಅಂತಂತಾರ. ಆದರೂ ಕೂಡ ಏನದಂತಂದ್ರೆ ನಾವು ಇಷ್ಟು ಜನ ಇದ್ದರೂ ಕೂಡ ನಮಗೆ ಒಂದು ಡ್ಯೂಟಿ ಒಂದು ತಿಂಗಳಿಗೆ ಸುಮಾರಾಗಿ ಪ್ರತಿ ತಿಂಗಳು 4-4 ಮಂದಿನೋ 5-5 ಮಂದಿನೋ ಒಬ್ಬೊಬ್ಬರು ಗೃಹ ರಕ್ಷಕರನ್ನ ತೊಗೊಂಡು ಕೇಸಿಂದ ಡ್ಯೂಟಿ ಮಾಡಿದ್ರೆ ಅಂತಂದ್ರೆ ಅವ್ರ ಮನೆ ಉಪಜೀವನ ಆಗ್ತದಂತ ನಮ್ಮ ಅಪೇಕ್ಷೆ ಪ್ರಕಾರ ಇವತ್ತಿನ ದಿನದಲ್ಲಿ ಶ್ರೀ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ನಮ್ಮ ಮನವಿ ಕೊಟ್ಟ ಕೇಸಿಂದ ನಮ್ಮ ಅಳಿಕೆಯನ್ನು ತೋಡಿಕೊಂಡಿರ್ತೇನೆ. ನಾನು ಲೇಬರ್ ಆ್ಯಕ್ಟ್ ಫಾರ್ಮಿನ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾದಂಥ ಶ್ರೀ ಶರಣಗೌಡ ಸಂಗನಗೌಡ ಪಾಟೀಲ್ ಸಾಕಿನ್ ತಾಳಿಕೋಟೆ. ಧನ್ಯವಾದಗಳು.
ತೆಗಿಸ್ಬಿಡು ನೀ. ಇವ್ರ ಅಕ್ಕಗಳು ಅಕ್ಕ ತೆಗಿಸ ಗದ್ದು ಕೊಡ್ತಾರ ನಿನಗ ನನಗೆ ಕೂಡೆ ಅವ್ರು. ಹಾ, ಅದಕ್ಕೆ ವಾ ನಿಮ್ಮದೇ ಮೊದಲು ತೆಗ್ಸಿ ನೋಡ. ಹಾ.
ಬಾ ಯವ್ವ, ಬಾ. ಬೇಡ್ರಿ, ನಡ್ರಿ ಅವ, ನೀವು ನಡ್ರಿ ಅವ.
ಹ್ಞೂ, ಮತ್ತು ಅಧ್ಯಕ್ಷರ ಸಂಗಟ ತಗೊಂಡು ಹೋಗ್ಬೇಕಲ್ಲ.